ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ, ಸಮಿಧೆಯಂತೆ ಉರಿಯುವ, ಧ್ಯೇಯ ಮಹಾಜಲಧಿಯೆಡೆಗೆ ಸಲಿಲವಾಗಿ ಹರಿಯುವ, ಸಲಿಲವಾಗಿ ಹರಿಯುವ, ಸೇವೆಯೆಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ, ಸಮಿಧೆಯಂತೆ ಉರಿಯುವ, ಲೋಕಹಿತದ ಕಾಯಕ ನಾಡಿಗ ಭಯದಾಯಕ ವ್ಯಕ್ತಿ ವ್ಯಕ್ತಿಯಾಗಲಿಂದು
ಈ ದಿನ ಒಂದು ಸುಂದರವಾದ ಸಮಾರಂಭ. ಯಾಕೆಂದರೆ ಸರ್ಕಾರಿ ಶಾಲೆ ಅಂದರೆ ಎಲ್ಲರೂ ಪೇರೆಂಟ್ಸ್ಗೆ, ಪೋಷಕರ ವರ್ಗದವ್ರಿಗೆ ಒಂದು ಕೀಳುಮಟ್ಟ ಆಗಿಬಿಟ್ಟಿದೆ. ಸರ್ಕಾರಿ ಶಾಲೆಗಳನ್ನು ಅಭಿವೃದ್ಧಿಪಡಿಸೋದೇ ಒಂದು ಉತ್ತಮವಾದ ಉದ್ದೇಶ. ಯಾಕೆಂದರೆ ಪ್ರತಿಯೊಬ್ಬ ಪೋಷಕರಿಗೂ ಒಂದು ಒಳ್ಳೆ ಸಹಕಾರ ನೀಡುತ್ತದೆ. ಸರ್ಕಾರಿ ಶಾಲೆಗಳು ಅಭಿವೃದ್ಧಿ ಆಗೋದ್ರಿಂದ ಎಲ್ಲ ತಂದೆ ತಾಯಿಗಳಿಗೂ ಹೊರೆ ಕಡಿಮೆ ಆಗುತ್ತದೆ. ಯಾಕಂದರೆ ಖಾಸಗಿ ಶಾಲೆಗಳಲ್ಲಿ ಹೆಚ್ಚು ಶುಲ್ಕವನ್ನು ವಸೂಲಿ ಮಾಡ್ಕೊಂಡು ತಂದೆ ತಾಯಿಗಳಿಗೆ ಬಹಳಷ್ಟು ಹೊರೆ ನೀಡ್ತಾ ಇದೆ. ಯಾಕಂದರೆ ಈ ಎಲ್ರಿಗೂ ಒಂದು ಪ್ರೆಸ್ಟೀಜ್ ಥರ ಆಗಿರೋದ್ರಿಂದ ನಮ್ಮ ಮಕ್ಕಳು ಪ್ರೈವೇಟ್ ಸ್ಕೂಲಲ್ಲಿ ಓದ್ತಾ ಇದ್ದಾರೆ, ಪ್ರೈವೇಟ್ ಶಾಲೆಯಲ್ಲಿ ಒಳ್ಳೆಯ ವಿದ್ಯಾಭ್ಯಾಸ ಇದೆ ಅನ್ನೋದು ಮೂರ್ಖತನ ಆಗಿದೆ. ಆದರೂ ಸಹ ಒಂದು ಪ್ರೆಸ್ಟೀಜು, ನಮ್ಮ ಮಕ್ಕಳು ಸರ್ಕಾರಿ ಶಾಲೆಗೆ ಓದ್ತಾ ಇದ್ದಾರೆ, ಒಂದು ತಮ್ಮ ಘನತೆಗೆ ಕುಂದು ಬರ್ತದೆ ಅಂತ ಹೇಳ್ಬಿಟ್ಟು ಎಲ್ಲರೂ ಪ್ರೈವೇಟ್ ಸ್ಕೂಲ್ ಸೇರಿಸ್ತಾ ಇದ್ದಾರೆ. ಆ ರೀತಿ ಆಗಬಾರ್ದು ಅಂತ ಹೇಳ್ಬಿಟ್ಟು ಎಲ್ಲ ಶಾಲೆಗಳಿಗೂ ಒಂದು ಮೂಲಭೂತ ಸೌಕರ್ಯಗಳು ಎಲ್ಲ ಸಮಾಜ ಸೇವಕರಿಂದ ಮತ್ತು ಸರ್ಕಾರದಿಂದ ಬರ್ತಾ ಇದ್ದಾವೆ. ಎಲ್ಲ ಮಕ್ಕಳು ಒಳ್ಳೆಯ ವಿದ್ಯಾಭ್ಯಾಸ ಮಾಡಬೇಕು ಅಂತ ಭಾವಿಸ್ತಾ ನಮ್ಮ ಈ ಶಾಲೆಗೆ ಸಮವಸ್ತ್ರ ಬೇಕು ಅಂತ ಹೇಳ್ಬಿಟ್ಟು ಕೋರಿದಂಗೆ ಎಲ್ಲ ಮಕ್ಕಳಿಗೂ ಸಮವಸ್ತ್ರವನ್ನು ನಮ್ಮ ಕಂಬಂದಿನ್ನೆ ಗ್ರಾಮದ ನಮ್ಮ ಸ್ನೇಹಿತರಾದ ಜಿಎಂ ಶಿವಶಂಕರ್ ಅವರು ಒಳ್ಳೆ ಎಲ್ಲ ಮಕ್ಕಳಿಗೂ ಗುಡಿಪಲ್ಲಿ ಪಂಚಾಯತ್ ಇರ್ತಕ್ಕಂಥ ಎಲ್ಲ ಶಾಲೆಗಳಿಗೂ ಒಂದು ಸಮವಸ್ತ್ರ ನೀಡಬೇಕು ಅನ್ನೋ ಗುರಿಯನ್ನು ನಮ್ಮ ರಾಮಕೃಷ್ಣ ಮೇಷ್ಟ್ರು ಮತ್ತು ನಮ್ಮ ರಾಮಚಂದ್ರ ಮೇಷ್ಟ್ರು, ಶಂಕರಪ್ಪ ಇವರೆಲ್ಲ ಬಂದು ನಮಗೆ ಈ ರೀತಿ ಮಕ್ಕಳಿಗೆ ಏನಾದರೂ ಸಹಾಯ ಮಾಡೋಕ್ಕಾಗತ್ತಾ ಅಂದ ತಕ್ಷಣ ಮುಂದೆ ನಿಂತ್ಕೊಂಡು ಎಲ್ಲ ಸಮವಸ್ತ್ರ ನೀಡಬೇಕು ಅಂತೇಳಿ ಭಾವಿಸ್ತಾ ಹೋಗಿ ಸಮವಸ್ತ್ರವನ್ನು ಪರ್ಚೇಸ್ ಮಾಡ್ಕೊಂಬಂದು ಈ ದಿನ ಸಮವಸ್ತ್ರ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದೇ ರೀತಿ ಮಕ್ಕಳಿಗೆ ಏನಾದರೂ ಸಮಸ್ಯೆ ಇದ್ದರೆ ಪುಸ್ತಕ, ಬುಕ್ಕು, ಪೆನ್ನು ಈ ಥರ ಏನು ಸಮಸ್ಯೆ ಇದ್ದರೂ ಸಹ ಸಹಕಾರ ಮಾಡೋಕೆ ನಾವೆಲ್ಲ ಮುಂದಿದ್ದೀವಿ ಅಂತ ಹೇಳ್ತಾ ಇದೇ ರೀತಿ ಕಾರ್ಯಕ್ರಮ ನಡೆದು ಎಲ್ಲ ಗ್ರಾಮದ ಗ್ರಾಮೀಣ ಪ್ರದೇಶದ ಎಲ್ಲ ಸರ್ಕಾರಿ ಶಾಲೆಗಳನ್ನು ಅಭಿವೃದ್ಧಿಪಡಿಸೋದ್ರಿಂದ ಮತ್ತು ಗ್ರಾಮೀಣ ಪ್ರದೇಶದ ಎಲ್ಲ ತಂದೆ ತಾಯಿಗಳಿಗೂ ಪೋಷಕ ವರ್ಗದವ್ರಿಗೂ ಅನುಕೂಲ ಆಗುತ್ತದೆ ಮತ್ತು ಉನ್ನತ ವಿದ್ಯಾಭ್ಯಾಸ ನೀಡಲು ಶಿಕ್ಷಕರಿಗೂ ಸಹ ಸಹಕಾರ ಆಗ್ತದೆ. ಯಾಕಂದರೆ ಇವಾಗ ಶಿಕ್ಷಕರು ಅಡ್ಮಿಷನ್ ಮಾಡ್ಕೊಳಕ್ಕೆ ಪ್ರತಿಯೊಂದು ಮನೆ ಮನೆಗೂ ಬೆಳೆಯಾಡಿದಾಗ ಸರ್ ಮಕ್ಕಳಿಗೆ ವ್ಯಾನ್ ಬೇಕು, ಬಟ್ಟೆ ಬೇಕು, ಮತ್ತು ಅದು ಬೇಕು ಇದು ಬೇಕು ಅಂತೆಲ್ಲ ಪೋಷಕರು ಬೇಡಿಕೆ ಇಡೋದು ಜಾಸ್ತಿ ಆಗ್ತದೆ. ಮತ್ತು ಯಾವುದೇ ಕೀಳು ಮಟ್ಟ ಮನೋಭಾವವನ್ನು ಬೆಳೆಸ್ಕೋಬಾರ್ದು ಅಂತ ಪೋಷಕರಲ್ಲಿ ವಿನಂತಿಸ್ತಾ ಎಲ್ಲ ಸರ್ಕಾರಿ ಶಾಲೆಯನ್ನು ಅಭಿವೃದ್ಧಿಪಡಿಸ್ಬೇಕು, ಎಲ್ಲ ಮಕ್ಕಳನ್ನ ಸರ್ಕಾರಿ ಶಾಲೆ ಕಳಿಸ್ಬೇಕು. ಅವ್ರಿಗೇನೋ ಸಮಸ್ಯೆ, ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಇಲ್ಲ ಅಂದರೆ ಶಿಕ್ಷಕರು ನೇರವಾಗಿ ಕೇಳ್ಬೋದು, ಅವರಿಂದ ಒಳ್ಳೆ ವಿದ್ಯಾಭ್ಯಾಸ ಪಡ್ಕೋಬೋದು ಅಂತ ನಾವಾದರೂ ಭಾವಿಸ್ತಾ ಸರ್ಕಾರಿ ಶಾಲೆಗಳಿಗೆ ಒಳ್ಳೆಯ ಒತ್ತನ್ನು ನೀಡಬೇಕಾಗಿ ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥ ಎಲ್ಲ ಶಿಕ್ಷಕ ವರ್ಗದವರು ಸಹ ತಮ್ಮದೇ ಆದ ಕೊಡುಗೆ ನೀಡ್ತಾ ಇದ್ದಾರೆ. ಅವರು ಹೆಚ್ಚು ಒತ್ತನ್ನು ಕೊಟ್ಟು ಎಲ್ಲ ಮಕ್ಕಳನ್ನು ಒಳ್ಳೆಯ ವಿದ್ಯಾಭ್ಯಾಸ ಕೊಟ್ಟು ಮುಂದಿನ ಜೀವನದಲ್ಲಿ ಒಳ್ಳೆಯ ಪ್ರಜೆಗಳಾಗಿ ರೂಪಿಸಬೇಕು ಅಂತೇಳಿ ಭಾವಿಸ್ತಾ ಈ ಇಂಥ ಕಾರ್ಯಕ್ರಮಗಳು ಇನ್ನೂ ಮುಂದೆ ಹೆಚ್ಚು ಸಂಖ್ಯೆಯಲ್ಲಿ ಇರ್ತಕ್ಕಂಥ ಎಲ್ಲ ಸಮಾಜ ಸೇವಕರು ಸರ್ಕಾರಿ ಶಾಲೆ ಮೇಲೆ ಹೆಚ್ಚು ಒತ್ತನ್ನು ನೀಡಬೇಕು ಅಂತ ಭಾವಿಸ್ತಾ, ಅದೇ ರೀತಿಯಾಗಿ ನಮ್ಮ ಮೀಡಿಯಾ ಮಿತ್ರರು ಸಹ ಅದೇ ಮುಳಬಾಗಿಲಿಂದ ಒಂದಿಂಥ ಸಮಾಜ ಕಾರ್ಯಕ್ರಮಗಳನ್ನು, ಸಾಮೂಹಿಕ ಕಾರ್ಯಕ್ರಮಗಳನ್ನು, ಸಮಾಜ ಹಿತ ಕಾರ್ಯಕ್ರಮಗಳನ್ನು ಎತ್ತಿ ಹಿಡಿಯುವುದರಲ್ಲಿ ಬಹಳ ನಿಪುಣರಾಗಿದ್ದಾರೆ. ಅವ್ರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ, ಅದೇ ರೀತಿಯಾಗಿ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರೂ ಗಣ್ಯರು ಸಹ ಇಂಥ ಕಾರ್ಯಕ್ರಮಕ್ಕೆ ಹೆಚ್ಚು ಒತ್ತನ್ನು ನೀಡ್ತಾರೆ ಅಂತ ಭಾವಿಸ್ತಾ, ಈ ಎರಡು ಮಾತು ಮಾತಾಡೋಕ್ಕೆ ಅವಕಾಶ ಕೊಟ್ಟಂಥ ನಿಮ್ಮೆಲ್ಲರೂ ವಂದಿಸ್ತಾ, ನಮ್ಮ ಜಿಎಂ ಶಿವಶಂಕರ್ ಅವರು ತಮ್ಮದೇ ಆದ ಒಂದು ಈ ನಿಟ್ಟಿನಲ್ಲಿ ಹೋಗಿ ಅವರೇ ಈ ಯೂನಿಫಾರ್ಮ್ ಸಮವಸ್ತ್ರವನ್ನು ಪರ್ಚೇಸ್ ಮಾಡ್ಕೊಂಬಂದು ಎಲ್ಲ ಮಕ್ಕಳು ಕೊಡಬೇಕು ಅನ್ನೋ ಅವರ ಭಾವನೆಗೆ ದೇವರು ಒಳ್ಳೇದು ಮಾಡಲಿ, ಅವ್ರ ಕುಟುಂಬಕ್ಕೆ ಒಳ್ಳೆ ಐಶ್ವರ್ಯ ಕೊಡಲಿ, ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಭಾವಿಸ್ತಾ ಎರಡು ಮಾತು ಮಾತಾಡೋಕೆ ಎಲ್ರಿಗೂ ನಿಮ್ಮಲ್ಲಿ ವಂದಿಸ್ತಾ, ಮಕ್ಕಳು ಚೆನ್ನಾಗಿ ಓದಿ ಮುಂದಿನ ವಿದ್ಯಾಭ್ಯಾಸ ಮಾಡಿ ನೀವು ಇಂಥ ಸ್ಟೇಜ್ಗೆ ಬಂದು ನೀವು 10 ಜನಕ್ಕೆ ದಾನ ಮಾಡೋ ಶಕ್ತಿ ಕೊಡಲಿ ಅಂತೇಳಿ ಭಗವಂತ ಹತ್ರ ನಾವು ಕಳ್ಕೊಳ್ಳಿ ಕೋರ್ತಾ, ನೀವು ಒಳ್ಳೆ ವಿದ್ಯಾಭ್ಯಾಸ ಮಾಡಬೇಕು, ಒಳ್ಳೆ ಎಜುಕೇಷನ್ ಮಾಡಿ ಒಳ್ಳೆ ಆಫೀಸರ್ಸ್ ಆಗಬೇಕು ಅಂತ ಭಾವಿಸ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಿಜ ರಾಷ್ಟ್ರ ಸೇವಕ, ಸೇವೆ ಎಂಬ ಯಜ್ಞದಲ್ಲಿ ಸಮಿಧೆಯಂತೆ ಉರಿಯುವ, ಸಮಿಧೆಯಂತೆ ಉರಿಯುವ.
ಈ ದಿವಸ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸಮವಸ್ತ್ರಗಳ ಒಂದು ವಿತರಣಾ ಸಮಾರಂಭ ಪುಟ್ಟದಾಗಿ ಆಯೋಜನೆ ಮಾಡಿದ್ದೀವಿ. ಅದೆಲ್ಲ ಕೂಡ ನಮ್ಮ ಮಿತ್ರರು ಹೇಳ್ತಾ ಇದ್ರು ಸಮಾಜ ಸೇವಕರಿಂದ ಅಂತ. ಅಲ್ಲ, ಇದು ಹಳೆಯ ವಿದ್ಯಾರ್ಥಿಗಳಿಂದ ಇವತ್ತು ನಮ್ಮ ಶಾಲೆಯಲ್ಲಿ ಓದಿ ಉತ್ತಮ ಮಟ್ಟದಲ್ಲಿ ಅವನ ಜೀವನವನ್ನು ರೂಪಿಸಿಕೊಂಡು ಅವರು ಇವತ್ತು ಈ ಶಾಲೆಯಲ್ಲಿ ಏನಾದರೂ ಒಂದು ಋಣವನ್ನು ತೀರಿಸಬೇಕು, ಈ ಮಕ್ಕಳಿಗೆ ನನ್ನದಾದಂಥ ಒಂದು ಶಾಲೆಗೆ ಒಂದು ಪುಟ್ಟ ಕಾಣಿಕೆಯನ್ನು ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮ ಸ್ಥಳೀಯರಾಗಿರ್ತಕ್ಕಂಥ ಜಿಎಂ ಶಿವಶಂಕರ್ ಅವರು ಮತ್ತು ಇದೇ ಶಾಲೆಯಲ್ಲಿ ಓದಿರ್ತಕ್ಕಂಥ ಮತ್ತೊಬ್ಬ ನಮ್ಮ ವಕೀಲರು ಹಾಗೂ ಸಮಾಜಮುಖಿಯಾಗಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥ ವೆಂಕಟರೆಡ್ಡಿಯವರು ಒಂದು ಯೋಜನೆಯನ್ನು ಮಾಡಿಕೊಂಡು ಇವತ್ತು ಏನು ನಮ್ಮ ಶಾಲೆಯಲ್ಲಿ 40 ಮಕ್ಕಳಿದ್ದಾರೆ, ಅವ್ರಿಗೆಲ್ಲರಿಗೂ ಕೂಡ ಉತ್ತಮವಾದಂಥ ಒಂದು ಸಮವಸ್ತ್ರವನ್ನು ಪಡೆದಿದ್ದಾರೆ. ಈ ಸಮವಸ್ತ್ರ ನೋಡಿದ್ರೆ ನಮಗೂ ಕೂಡ ತುಂಬ ಸಂತೋಷ ಆಗ್ತಾಯಿದೆ. ಕಾರಣ, ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಯಾವಾಗಲೂ ಕೂಡ ಕೇವಲ ಬ್ಲೂ ಕಲರ್ನ ಒಂದು ಯೂನಿಫಾರ್ಮನ್ನು ಮಾತ್ರ ಒದಗಿಸುತ್ತೆ. ಅದನ್ನು ನಾವು ಕೆಲಸಕ್ಕೆ ಸೇರಿದಾಗಿನಿಂದ ಕೂಡ ಅದೇ ಯೂನಿಫಾರ್ಮನ್ನು ನೋಡ್ತಾ ಇದ್ದೀವಿ. ಮಕ್ಕಳಿಗೆ 1ನೇ ತರಗತಿಯಿಂದ 7ನೇ ತರಗತಿಗೆ ಸುಮಾರು 7 ಜೊತೆ ಯೂನಿಫಾರ್ಮ್ ಅದನ್ನೇ ಹಾಕ್ತಾರೆ. ಹಾಗಾಗಿ ಎಲ್ರಿಗೂ ಕೂಡ ವೈವಿಧ್ಯತೆಯನ್ನು ಬಯಸ್ತಾರೆ. ಆದರೆ ನಮ್ಮ ಸರ್ಕಾರ ಅದನ್ನು ಕೊಡುತ್ತೆ, ಅದು ನಮ್ಮ ಸರ್ಕಾರದ ನಿಯಮಾವಳಿ, ಅದರ ಬಗ್ಗೆ ನಾವೇನು ಕೂಡ ಮಾತಾಡಬಾರ್ದು. ಆದರೂ ಕೂಡ ನಮ್ಮ ಅದಕ್ಕೆ ವಿರುದ್ಧವಾಗಿ ನಮ್ಮ ಶಿವಶಂಕರ್ ಅವರು ಇವತ್ತು ಒಳ್ಳೆ ರೆಡ್ ಕಲರು ಮತ್ತು ಚೆಕ್ಸನ್ನು ಶರ್ಟನ್ನು ತಂದಿದ್ದಾರೆ. ಇದನ್ನು ಹೊಲಿಸ್ಕೊಂಡ್ರೆ ಶಾಲೆಯಲ್ಲಿ ಮಕ್ಕಳೆಲ್ಲ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾರೆ. ಹಾಗೆ ಅವರು ಈ ಥರ ಕೆಲಸವನ್ನು ಮಾಡ್ತಾ ಇರೋದು ತುಂಬ ಶ್ಲಾಘನೀಯ. ಜೊತೆಗೆ ನಮ್ಮ ವೆಂಕಟರೆಡ್ಡಿ ಅವರು ಮಾತಾಡ್ತಾ ಹೇಳ್ತಾ ಇದ್ರು, ನಾವೆಲ್ಲ ಕೂಡ 1985, 86ನಲ್ಲಿ ಈ ಶಾಲೆಯಲ್ಲೇ ಓದಿದವರು. ನಮಗೆಲ್ಲ ಕೂಡ ಸರಿಯಾಗಿ ನಾವೆಲ್ಲ ಪ್ಯಾಂಟೇ ಕಂಡಿಲ್ಲ. ನಾವೆಲ್ಲ ಬರೀ ಹಳೆ ಕಾಲದ ಒಂದು ನಿಕ್ಕರ್ಗಳನ್ನು ಹಾಕ್ಕೊಂಡು ಅದಕ್ಕೆ ಹೊಲಿಗೆಗಳನ್ನು ಹಾಕ್ಕೊಂಡು ಶಾಲೆಗೆ ಬರ್ತಾ ಇದ್ವಿ. ಮಧ್ಯಾಹ್ನದ ಊಟ ಇರ್ತಾ ಇರಲಿಲ್ಲ, ಬಾಕ್ಸ್ ಕಟ್ಕೊಂಡು ಬರಬೇಕಾಗಿತ್ತು. ಆಗ ಮನೆಗಳಲ್ಲೇ ನಡೆಯೋದೇ ಕಷ್ಟ ಇತ್ತು. ಮತ್ತು ಯಾವಾಗಲೂ ನಡ್ಕೊಂಡು ಬರ್ತಾ ಇದ್ವಿ ನಾವು 5-6 ಕಿಲೋಮೀಟ್ರು. ಆದರೆ ಇವತ್ತು ಅಂಥ ಪರಿಸ್ಥಿತಿ ಎಲ್ಲ ಹೋಗಿದೆ. ಸರ್ಕಾರ ಎರಡು ಜೊತೆ ಯೂನಿಫಾರ್ಮ್ ಕೊಡುತ್ತೆ. ನಮ್ಮ ಈ ಥರ ಸಮಾಜಮುಖಿಯಾಗಿ ಕಾರ್ಯನಿರ್ವಹಿಸ್ತಕ್ಕಂಥ ಅನೇಕ ಗಣ್ಯರು ನಿಮಗೆ ಎತ್ಕೊಂಡು ಬಂದು ಬಟ್ಟೆಯನ್ನು ಮತ್ತು ಪೀಠೋಪಕರಣಗಳನ್ನು, ಸಲಕ ನಿಮಗೇನು ಲೇಖನಿ ಸಾಮಗ್ರಿಗಳನ್ನು ಎಲ್ಲವನ್ನೂ ಕೂಡ ಕೊಡ್ತಾ ಇದ್ದೀವಿ. ಆದರೆ ನೀವು ಚೈತನ್ಯರಾಗಬೇಕು. ಜೊತೆಗೆ ನೀವು ಸರ್ಕಾರಿ ಶಾಲೆಗಳಿಗೆ ಬರೋದಕ್ಕೆ ನೀವು ಯಾವಾಗ ಸರ್ಕಾರಿ ಶಾಲೆಯಲ್ಲಿ ಚೆನ್ನಾಗಿ ವಿದ್ಯಾಭ್ಯಾಸವನ್ನು ಮಾಡ್ತೀರಾ, ನಿಮ್ಮ ಪ್ರತಿಭೆಯನ್ನು ತೋರಿಸ್ತೀರಾ, ಆವಾಗ ನಿಮ್ಮ ಅಕ್ಕಪಕ್ಕದ ಮನೆಗಳವರು ಓಹೋ ಸರ್ಕಾರಿ ಶಾಲೆಗಳು ಕೂಡ ಏನೂ ಕಡಿಮೆ ಇಲ್ಲ, ಯೂನಿಫಾರ್ಮ್ ಆಗ್ಬೋದು, ಶೂ ಆಗ್ಬೋದು, ಸ್ಯಾಕ್ಸ್ ಆಗ್ಬೋದು, ಎಲ್ಲ ರೀತಿಯಲ್ಲಿ ಬಳಸ್ಕೊಂಡು ಒಂದು ಅಚ್ಚುಕಟ್ಟಾಗಿ ಬಂದಾಗ ಓಹೋ ಕಾನ್ವೆಂಟ್ಗಿಂತ ಈ ಶಾಲೆ ಚೆನ್ನಾಗಿದೆ, ನಾವಿಲ್ಲಿ ಸೇರಿಸ್ಬೋದು ಅಂತಕ್ಕಂಥ ನಿಮ್ಮ ಕಡೆಯಿಂದ ಶಾಲೆಗೆ ಮಕ್ಕಳು ಸೇರ್ತಾರೆ, ನಿಮ್ಮ ಉಜ್ವಲ ಭವಿಷ್ಯ ಕೂಡ ಒಳ್ಳೆಯದಾಗತ್ತೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ GM Shankar ಮತ್ತು ನಮ್ಮ ವೆಂಕಟರೆಡ್ಡಿಯವರು ಮತ್ತು ನಮ್ಮೆಲ್ಲ ಸನ್ಮಿತ್ರ ನಮ್ಮ SDMC ಅಧ್ಯಕ್ಷರಾದಂಥ ಗಂಗರೆಡ್ಡಿಯವರು, ನಮ್ಮ ಸ್ನೇಹಿತರಾದಂಥ ರಾಮಕೃಷ್ಣಪ್ಪ ಅವರು, ನಾರಾಯಣ ಸ್ವಾಮಿ ಮತ್ತು ಸಮಾಜಮುಖಿಯಾಗಿ ಈ ಭಾಗದ ನಾವು ಚಿಕ್ಕವರಿಂದ ತೊಡಗಿಸ್ಕೊಳ್ತಾ ಇರ್ತಕ್ಕಂಥ ಕೃಷ್ಣಾರೆಡ್ಡಿಯವರು, ಇವರೆಲ್ಲ ಕೂಡ ದೊಡ್ಡ ಮನಸ್ಸು ಮಾಡಿ ನಮ್ಮ ಗುಡುಪಲ್ಲಿ ಶಾಲೆಗೊಂದಲ್ಲ, ಅವರ ಯೋಜನೆ ನೋಡಿ ಇಡೀ ನಮ್ಮ ಗುಡುಪಲ್ಲಿ ಪಂಚಾಯಿತಿಯ ಏನು 13 ಶಾಲೆಗಳಿದೆ, 13 ಶಾಲೆಗಳಿಗೂ ಕೂಡ ಅದು ಎಷ್ಟೇ ಆಗಲಿ ಎಲ್ಲ ಲೇಖನೋಪಕರಣಗಳನ್ನು, ಸಮಸ್ಯೆಗಳನ್ನು ಒದಗಿಸೋದಕ್ಕೆ ಮುಂದೆ ಬಂದಿದ್ದಾರೆ. ಆ ಶ್ರೀಯುತರಾದಂಥ GM Shankarappa ಅವ್ರಿಗೆ ಅವರು ದೇವರು ಒಳ್ಳೇದು ಮಾಡಲಿ, ಅವರ ಆಯುರಾರೋಗ್ಯ ಚೆನ್ನಾಗಿರಲಿ, ಇಂಥ ಸಮಾಜಮುಖಿಯಾದಂಥ ಕೆಲಸಗಳು ಮಾಡಲಿ, ಅಳಿಲು ಸೇವೆಯನ್ನು ಅಂತ ಹೇಳ್ತಾ ಅವ್ರಿಗೆ ಆ ಭಗವಂತ ಒಳ್ಳೆ ಮನಸ್ಸು ಕೊಟ್ಟಿದ್ದಕ್ಕೆ ಧನ್ಯವಾದಗಳನ್ನು ತಿಳಿಸ್ತಾ ಈ ಎರಡು ಮಾತಾಡೋದಕ್ಕೆ ಅವಕಾಶ ಕೊಟ್ಟ ತಮಗೆಲ್ಲ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ವಿತರಣೆ ಮಾಡಲು ಬಂದಿರುವಂಥ ಶಿವಶಂಕರ್ ಅವರೇ ಹಾಗೂ ಕೃಷ್ಣಾರೆಡ್ಡಿ ಅವರೇ, ಇನ್ನೊಬ್ಬ ಕೃಷ್ಣಾರೆಡ್ಡಿ ಅವರೇ, ನಮ್ಮ ಅಧ್ಯಕ್ಷರಾದ ವೆಂಕಟರೆಡ್ಡಿ ಅವರೇ, ನಮ್ಮ ಅಧ್ಯಕ್ಷ SDMC ಅಧ್ಯಕ್ಷರಾದ ಗಂಗರೆಡ್ಡಿ ಅವರೇ, ರಾಮಕೃಷ್ಣಪ್ಪನವರೇ, ಶಂಕರ್ ಅವರೇ ಹಾಗೂ BM Ramachandra ಸಾರೇ, ಈ ದಿವಸ ಏನಾಗ್ತಾ ಇದೆ ಅಂದರೆ ನಾವು ನೋಡ್ತಾ ಇದ್ರಿ, ಸರ್ಕಾರಿ ಶಾಲೆ ಕಡೆ ಸಮಾಜದ ಮುಖ್ಯವಾಹಿನಿಗೆ ತರೋದಕ್ಕೆ ಅನೇಕ ಜನ ಪ್ರಯತ್ನ ಪಡ್ತಾ ಇದ್ದಾರೆ. ಆದರೆ ಇಲ್ಲಿ ಏನಾಗ್ತಾ ಇದೆ ಅಂದರೆ, ನಮ್ಮ ಸಮಾಜದಲ್ಲಿ ಮೊದಲು ಚೆನ್ನಾಗಿತ್ತು. ಅವಾಗ ಸಾರ್ ಒಬ್ರು ಹೇಳಿದರು, ಏನೋ ನಮ್ಮ ಕಷ್ಟ ಏನು, ನಮ್ಮ SDMC ಅಧ್ಯಕ್ಷರು, ಮೊದಲು ನಾವು ಹೋಗ್ಬೇಕಾದ್ರೆ 2 ಕಿಲೋಮೀಟ್ರ್ 3 ಕಿಲೋಮೀಟ್ರ್ ನಡೀತಾ ಇದ್ರಿ, ನಡ್ಕೊಂಡು ಹೋಗಿ ನಾವು ವಿದ್ಯಾಭ್ಯಾಸ ಮಾಡ್ತಾಯಿದ್ವಿ. ನಮಗೆ ಕಷ್ಟ ಅನ್ನೋದು ಚೆನ್ನಾಗಿ ಗೊತ್ತಿತ್ತು. ಆವಾಗ ಯಾವಾಗ ಕಷ್ಟ ಅನ್ನೋದು ನಮಗೆ ಗೊತ್ತಿದೆಯೋ ಆವಾಗ ಪ್ರತಿಯೊಬ್ಬ ವಿದ್ಯಾರ್ಥಿನೂ ಓದ್ತಾ ಇದ್ದ. ಯಾಕೆ ನಮ್ಮ ತಂದೆ ತಾಯಿಗಳು, ನನಗೂ ಅಷ್ಟೇ, ನಾವು ಏನನ್ನ ಫೀಸ್ ಕಟ್ಟಬೇಕಾದ್ರೆ ಸುಮಾರು ಏನೋ ಒಂದು ವಾರ ಬೇಕಾಗಿತ್ತು ಫೀಸ್ ಕೊಡೋಕ್ಕೆ. ಇವಾಗ ಹಂಗಲ್ಲ, ಪ್ರತಿಯೊಂದು ಮಗುಗೆ ಇದರಲ್ಲಿ ಏನೋ ಫೋನ್ ಇದೆ, ಫೋನಲ್ಲಿ ದುಡ್ಡಿದೆ. ಇದಾಗ್ಬಿಟ್ಟು ಏನಾಗಿದೆ ಅಂದರೆ ಎಲ್ಲ ನಾವು ಮುಂದುವರೆದು ಹೋಗ್ತಾ ಇದ್ವಿ. ಇಲ್ಲಿ ನೋಡ್ತಾ ಇರಲ್ಲ, ಪುಸ್ತಕ ನೋಡ್ತಾ ಇರಲ್ಲ, ಬರೀ ಏನು ನೋಡ್ತಾ ಇದ್ರಿ, ಕಾಸು ನೋಡ್ತಾ ಇದ್ರಿ, ಕಾಸಿನ ಬೆಲೆ ಏನು ತಿಳ್ಕೊಂಡಿದ್ದೆ ಅಷ್ಟೇ ವಿನಃ ವಿದ್ಯಾಭ್ಯಾಸದ ಬೆಲೆಯನ್ನು ಹಿಂದಕ್ಕೆ ಬಿಡ್ತಾ ಇದ್ರಿ. ಮೊದಲು ಹಂಗಲ್ಲ, ಗುರುವಿದ್ದ ಮುಂದೆ ಗುರಿಯಿತ್ತು ಹಿಂದೆ, ಸಾಗುತ್ತಿದ್ದು ಧೀರರ ದಂಡು ಕುವೆಂಪು ಅವ್ರು ಹೇಳ್ತಾರೆ. ಈ ರೀತಿ ಏನಾಗ್ತದೆ ಅಂದರೆ ಸಮಾಜ ಏನಾಗ್ತದೆ ಅಂದರೆ ವಿದ್ಯಾಭ್ಯಾಸ ಮಾಡಿದ್ದಾನೆ, ಅದನ್ನು ದುರುಪಯೋಗ ಮಾಡ್ತಾ ಇದ್ದಾನೆ. ಯಾವಾಗ ದುರುಪಯೋಗ ಆಗ್ತಾ ಇದೆಯೋ ಅವಾಗ ಏನಾಗ್ತದೆ, ಅದರ ಒಂದು ಇದು ನಿಮ್ಮ ಮತ್ತೊಬ್ಬ ವಿದ್ಯಾರ್ಥಿ ಅಥವಾ ಇನ್ನೊಬ್ರು ಬಳಕೆ ಮಾಡಿಕೊಡ್ತಾ ಇದ್ದಾರೆ. ಅವನು ಇಂಜಿನಿಯರ್ ಆಗಿದ್ದಾನೆ, ಇಂಜಿನಿಯರ್ ಆಗಿ ಏನು ಕೆಲಸ ಮಾಡಬೇಕು ಅದು ತಿಳ್ಕೊಬೇಕು ನಾವು. ಅದು ಬಿಟ್ಬಿಟ್ಟು ಇನ್ನೊಂದು ಕೆಲಸಕ್ಕೆ ಕೈ ಹಾಕ್ತಾ ಇದ್ದಾನೆ. ಆದರೆ ನೀವು ಕಷ್ಟಪಟ್ಟು ಏನೋ ನಿಮ್ಮ ಒಂದು ವಿದ್ಯಾಭ್ಯಾಸವನ್ನು ಮುಂದುವರಿಸಿ, ನೀವು ಅದೇ ರೀತಿ ನೀವು ಸಾರ್ ಹೇಳಿದಾರಲ್ಲ, ನಮ್ಮ ಕೃಷ್ಣಾರೆಡ್ಡಿಯವರು ವೆಂಕಟರೆಡ್ಡಿಯವರು ಏನು ಹೇಳಿದರು, ನೀವು ವಿದ್ಯಾಭ್ಯಾಸ ಮಾಡಿ ಒಳ್ಳೆಯ ಒಂದು IAS ಆಗ್ಬೋದು, ಜಿಲ್ಲಾಧಿಕಾರಿಗಳಾಗ್ಬೋದು, ಮಾಡಿ ನಿಮ್ಮ ಊರಿನ ಕಡೆಗೆ ಸ್ವಲ್ಪ ಮುಖ ಮಾಡಿ. ನಾವು ಮಾಡೋದಿಲ್ಲ, ಇವಾಗ ನಾವು ಮಾಡೋದಿಲ್ಲ, ಎಲ್ಲ ಪರಿಸ್ಥಿತಿ ಹಂಗಾಗ್ತದೆ. ಮಾಡಿ ಏನು ಸಮಾಜದ ಒಂದು ಏನೋ ಸೇವೆ, ಅಳಲು ಸೇವೆ ಮಾಡಿದಾಗ ಮಾತ್ರ ನಮಗೆ ನಾವು ವಿದ್ಯಾಭ್ಯಾಸ ಮಾಡಿದ ಒಂದು ಶಾಲೆಗೆ ಅದನ್ನು ನಾವು ಋಣಿಯಾಗಿರ್ತೀರಿ. ಆದ್ದರಿಂದ ಈ ದಿವಸ ನಮ್ಗೆ ಬಂದು ಪ್ರೀತಿ ವಿಶ್ವಾಸದಿಂದ ನಮ್ಮೆಲ್ಲ ಮಕ್ಕಳಿಗೆ ಒಂದು ಉಚಿತ ಒಂದು ಸಮವಸ್ತ್ರ ವಿತರಣೆ ಮಾಡ್ತಾ ಅಂತ ಎಲ್ಲರಿಗೂ ವಂದಿಸ್ತಾ ನನ್ನ ಒಂದು ಇದನ್ನು ಮುಗಿಸ್ತಾನೆ. ಜೈ ಜೈ ಕರ್ನಾಟಕ.
ಉಚ್ಚ ನೀಚ ಭೇದವ ಅಳಿಸಿ ದೂರಗೊಳಿಸುವ.